ನೆಚ್ಚಿನ ವಿದ್ಯಾರ್ಥಿಗಳೇ, ನಿಮಗೆ ಕೆಲವೊಮ್ಮೆ ಈ ಥರ ಪ್ರಶ್ನೆಗಳನ್ನ ಕೇಳ್ತಾರೆ. 12 ಮತ್ತು 20ರಿಂದ ಭಾಗವಾಗುವ ಮೂರಂಕಿಯ ಕನಿಷ್ಠ ಸಂಖ್ಯೆ ಯಾವುದು ಅಂತ ಕೇಳ್ತಾರೆ ಮಕ್ಕಳೇ. ಕಂಡುಹಿಡಿಯೋಣ.
ಹಾಂ.
ಎಸ್, ಓಕೆ. ಹೀಗೆ ಕೊಟ್ಟಂತಹ ಸಂಖ್ಯೆಗಳಿಂದ ನಿಶೇಷವಾಗಿ ಭಾಗ ಆಗೋ ಕನಿಷ್ಠ, ಕೊಟ್ಟ ಸಂಖ್ಯೆಯಿಂದ ಭಾಗ ಆಗೋ ಸಂಖ್ಯೆಗಳಿಗೆ ಏನಂತ ಕರೀತಾರೆ?
ಫ್ಯಾಕ್ಟರ್ಸ್.
ಎಸ್, ಏನಂತಾರೆ? ಓಕೆ, ಫ್ಯಾಕ್ಟರ್ಸ್ ಅಂತ ಹೇಳ್ತಾರಾ?
ಫ್ಯಾಕ್ಟರ್ಸ್. ಹಾಂ, ಮಲ್ಟಿಪಲ್ಸ್.
ಹೌದಾ? ಫ್ಯಾಕ್ಟರ್ಸಾ ಮಲ್ಟಿಪಲ್ಸಾ?
ಮಲ್ಟಿಪಲ್ಸ್.
ಹೌದು ಮಕ್ಕಳೇ. ಫಾರ್ ಎಕ್ಸಾಂಪಲ್ 12ರಿಂದ ಯಾವ್ಯಾವ ಭಾಗ ಆಗ್ತವೆ?
12, 24, 36, 48, ಹಾಂ,
12, 24, 36, 48. ಕೊನೆ ಇದೆಯಾ? ಇಲ್ಲ ಮಕ್ಕಳೇ. ಹೀಗೆ ದತ್ತ ಸಂಖ್ಯೆಯಿಂದ ಭಾಗ ಆಗೋ ಈ ಸಂಖ್ಯೆಗಳನ್ನು ಏನಂತ ಕರಿತೀವಿ?
ಮಲ್ಟಿಪಲ್ಸ್.
ಹೌದು, ಇಂಗ್ಲಿಷಲ್ಲಿ ಮಲ್ಟಿಪಲ್ಸ್ ಅಂತ ಹೇಳ್ತಾರೆ ಮಕ್ಕಳೇ, ಕನ್ನಡದಲ್ಲಿ ಅಪವರ್ತ್ಯಗಳು ಅಂತ ಹೇಳ್ತಾರೆ. ಇವುಗಳಿಗೆ ದತ್ತ ಸಂಖ್ಯೆಗಳಿಂದ ಭಾಗ ಆಗೋ ಈ ಸಂಖ್ಯೆಗಳಿಗೆ ನಾವು ಅಪವರ್ತ್ಯ ಅಂತ ಹೇಳ್ತೀವಿ ಮಕ್ಕಳೇ. ಅವ್ರು ಕೇಳ್ತಾ ಇದ್ದಾರೆ 12 ಮತ್ತು 20ರಿಂದ ಭಾಗವಾಗುವ ಮೂರಂಕಿಯ ಕನಿಷ್ಠ ಸಂಖ್ಯೆ. ಅಂದ್ರೆ ಇವೆರಡರಿಂದ ಭಾಗ ಆಗೋ ಇವೆರಡರಿಂದ ಭಾಗ ಆಗೋ ಸಂಖ್ಯೆಗಳಿಗೆ ಅಪವರ್ತ್ಯ, ಮಲ್ಟಿಪಲ್ಸ್ ಅಂತ ಹೇಳ್ತಾರೆ. ಹೌದಲ್ವಾ?
ಹೌದು.
ಇವೆರಡರಿಂದನೂ ಭಾಗ ಆಗೋ ಕನಿಷ್ಠ ಸಂಖ್ಯೆ ಅಂದ್ರೆ?
ಅವೆರಡರಿಂದ ಮಲ್ಟಿಪಲ್ ಆಗ್ಬೋದು.
ಹೌದು, ಎರಡರಿಂದನೂ ಭಾಗ ಆಗೋ ಕನಿಷ್ಠ ಸಂಖ್ಯೆಗೆ ಎಸ್ ಏನಂತಾರೆ?
LCM. LCM.
LCM ಅಂತ ಹೇಳ್ತಾರೆ ಮಕ್ಕಳೇ.
ಲಾಸಾಹ.
ಲಾಸಾಹ, ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಂತ ಹೇಳ್ತಾರೆ.
60.
ಅಂದ್ರೆ ಈಗ ನಾವು ಎರಡರಿಂದನೂ ಭಾಗ ಆಗೋ ಕನಿಷ್ಠ ಸಂಖ್ಯೆ ಬೇಕಾದ್ರೆ ಏನ್ ಕಂಡುಹಿಡಿಬೇಕು?
ಅದರ ಲಾಸಾಹ.
ಲಾಸಾಹವನ್ನ, LCM ಅನ್ನ ಕಂಡುಹಿಡಿಬೇಕಂತ. ಕಂಡುಹಿಡಿಯೋಣವೇ?
ಹಾಂ.
ಎಸ್, ಯಾವ್ಯಾವ್ದು? 12 ಮತ್ತೆ 20.
12 ಮತ್ತು 20.
ಎಸ್, ಸೊ ದತ್ತ ಸಂಖ್ಯೆಗಳ ಲಾಸಾಹ ಬೇಕಾದ್ರೆ ಏನ್ ಮಾಡ್ಬೇಕು?
ಅದನ್ನ ಒಂದೇ ಸಂಖ್ಯೆಯಿಂದ
ಅವೆರಡನ್ನೂ ಒಂದೇ ಸಂಖ್ಯೆಯಿಂದ ಭಾಗಿಸ್ಬೇಕು. ಎಂಥ ಸಂಖ್ಯೆಯಿಂದ ಅಂದ್ರೆ ಆ ಸಂಖ್ಯೆಯಿಂದ ಇವೆರಡೂ ಕೂಡ ನಿಶೇಷ ಭಾಗ ಆಗ್ಬೇಕು. ಎಷ್ಟರಿಂದ ಇವೆರಡು ನಿಶೇಷ ಭಾಗ ಆಗುತ್ತೆ?
ಎರಡು.
ಎರಡರಿಂದ. ಎರಡರಿಂದ 12,
ಎರಡು, ಎರಡು ಆರ್ಲಿ.
ಎರಡು ಆರ್ಲಿ 12, ಎರಡರಿಂದ 20, ಎರಡು ಹತ್ತಲಿ 20.
ಎರಡು ಹತ್ಲಿ.
ಈಗ ಮತ್ತೆ ಪುನಃ ಭಾಗಿಸಿ ಮಕ್ಕಳೇ.
ಅದನ್ನು ಮತ್ತೆ
ಎಲ್ಲಿವರೆಗೆ ಅಂದ್ರೆ ಇವೆರಡೂ ಕೂಡ ಇನ್ಯಾವುದರಿಂದನೂ ಭಾಗ ಆಗಲ್ಲ, ಪರಸ್ಪರ ಅವಿಭಾಜ್ಯ ಸಹ ಅವಿಭಾಜ್ಯ ಸಂಖ್ಯೆಗಳು ಸಿಗೋವರೆಗೂ ಭಾಗಿಸಿ. ಎಸ್, ಈ ಎರಡು ಯಾವ್ದಾದ್ರು ಭಾಗ ಆಗ್ತಾವ ಇಲ್ಲ?
ಆಗಲ್ಲ, ಆಗ್ತವೆ.
ಎಷ್ಟರಿಂದ?
ಎರಡು.
ಎರಡರಿಂದ. ಎರಡರಿಂದ 6, ಎರಡು ಮೂರ್ಲಿ, ಎರಡು ಐದ್ಲಿ.
ಎರಡು ಮೂರ್ಲಿ. ಎರಡು ಐದ್ಲಿ.
ಈಗ ಇವೆರಡು ಇನ್ಯಾವುದರಿಂದ ಭಾಗ ಆಗ್ತಾವ?
ಅಷ್ಟೇ. ಆಗಲ್ಲ.
ಇಲ್ಲ ಮಕ್ಕಳೇ, ಇವೆರಡು ಇನ್ಯಾವುದರಿಂದನೂ ಭಾಗ ಆಗಲ್ಲ. ಸಹ ಅವಿಭಾಜ್ಯ ಸಂಖ್ಯೆಗಳು ಸಿಕ್ಕಿದಾವೆ, ಕೋ ಪ್ರೈಮ್ ನಂಬರ್ ಸಿಕ್ಕಿದಾವೆ. ಸೊ ಭಾಗಾಕಾರ ಇಲ್ಲಿ ನಿಲ್ಲಿಸಿ. ಈಗ ನಮಗೆ ಲಾಸಾಹ ಅವ್ರು ಕೇಳ್ತಾ ಇರೋದು ಅವೆರಡರಿಂದನೂ ಭಾಗ ಆಗೋ ಕನಿಷ್ಠ ಸಂಖ್ಯೆ, ಹೌದಲ್ಲ?
ಲಾಸಾಹ. ಹಾಂ.
ಆ ಕನಿಷ್ಠ ಸಂಖ್ಯೆ ಏನ್ ಮಾಡ್ಬೇಕು? ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಗುಣಕ ಮತ್ತೆ ಭಾಜಕ
ಈ ಭಾಜಕಗಳನ್ನ ಹಾಗೆ ಕೊನೆಗೆ ಸಿಕ್ಕಂತಹ ಭಾಗಲಬ್ಧಗಳನ್ನ ಗುಣಿಸ್ಬೇಕು.
ಗುಣಿಸ್ಬೇಕು.
ಯಾವ್ಯಾವ್ದು ಹೇಳಿ?
ಎರಡು ಇಂಟು ಎರಡು ಇಂಟು ಮೂರು ಇಂಟು ಐದು.
2 ಇಂಟು 2 ಇಂಟು 3 ಇಂಟು 5. ಎಸ್, ಗುಣಿಸೋಣವೇ? ಎಸ್, ಗುಣಿಸಿ.
ಗುಣಿಸೋಣ.
ಐದೆರಡ್ಲಿ ಹತ್ತೆರಡ್ಲಿ ಇಪ್ಪತ್ಮೂರ್ಲಿ 60.
10, 20, 60.
ಹೌದು, ದತ್ತ ಸಂಖ್ಯೆಗಳಿಂದ ಭಾಗ ಆಗೋ ಕನಿಷ್ಠ ಸಂಖ್ಯೆ ಯಾವುದು? 60.
60.
ಆದ್ರೆ ಒಂದು ಕಂಡೀಷನ್ ಹೇಳ್ತಾ ಇದ್ದಾರೆ. ಆ ಕನಿಷ್ಠ ಸಂಖ್ಯೆ ಹೇಗಿರ್ಬೇಕಂತೆ?
ಮೂರು ಅಂಕಿಯ.
ಮೂರಂಕಿಯನ್ನ ಹೊಂದಿರ್ಬೇಕಂತೆ. 3 ಡಿಜಿಟ್ಸ್ ಮಿನಿಮಮ್ ಚಿಕ್ಕ ಸಂಖ್ಯೆ ಕೇಳ್ತಾ ಇದ್ದಾರೆ, 3 ಡಿಜಿಟ್ಸ್ ಇರುವಂಥ ಚಿಕ್ಕ ಸಂಖ್ಯೆಯನ್ನ ಕೇಳ್ತಾ ಇದ್ದಾರೆ ಮಕ್ಕಳೇ. ನಮಗೆ ಸಿಕ್ಕಿರೋದು ಎಷ್ಟು ಅಂಕಿದು?
ಎರಡು ಅಂಕಿ.
2 ಅಂಕಿದು. ಹಾಗಾದ್ರೆ ಸರ್ ನೋಡಿ, ಪೂರ್ಣ ಉತ್ತರವನ್ನು ನಾನು ಬರ್ದಾಗಿದೆಯಾ?
ಇಲ್ಲ.
ಇಲ್ಲ. ಸೊ ಹಾಗಾದ್ರೆ 3 ಅಂಕಿ ಚಿಕ್ಕ ಸಂಖ್ಯೆ ಬೇಕಾದ್ರೆ ಏನು ಮಾಡಬೇಕು?
ಆ ಮೂರಂಕಿಯ ನಂಬರಿಂದ ಅದನ್ನ ಮೂರಂಕಿಯ ಗರಿಷ್ಠ ನಂಬರ್.
ಏನು ಮಾಡಬೇಕು ಗೊತ್ತಾ ಮಕ್ಕಳೇ? ಸೊ ನೀವು ಇವುಗಳಿಂದ ಭಾಗಾಗೋ ಸಂಖ್ಯೆಗಳಿಗೆ ಅಪವರ್ತ್ಯ ಅಂತ ಹೇಳ್ತೀವಿ. ಅಂದರೆ 12ರ ಅಪವರ್ತ್ಯ ಬೇಕಾದ್ರೆ 12ರ ಮಗ್ಗಿ ಬರಿತಾ ಹೋಗ್ತೀರಿ, 20ರ ಅಪವರ್ತ್ಯ ಬೇಕು ಅಂದರೆ 20ರ ಮಗ್ಗಿ ಬರಿತಾ ಹೋಗ್ತೀರಿ, ಹೌದಲ್ವಾ? ಈಗ ಇವೆರಡನ್ನೂ ಭಾಗವಾಗೋ ಕನಿಷ್ಠ ಸಂಖ್ಯೆ ಕೇಳಿದ್ರು ಸಿಕ್ತು, ಆದರೆ ಅದು 3 ಅಂಕಿದಾಗಿರ್ಬೇಕು ಅಂತ ಇದ್ದಾರೆ. ಹಾಗಾಗಿ ಏನು ಮಾಡಿ ಗೊತ್ತಾ, ನಿಮಗೆ ಲಾಸಾಹ ಎಷ್ಟು ಬಂದಿದೆಯೋ ಅದ್ರ ಮಗ್ಗಿ ಬರಿತಾ ಹೋಗಿ. ಎಲ್ಲಿವರೆಗೆ?
ಆ ಮೂರಂಕಿ ಸಿಗು.
3 ಅಂಕಿ ಸಿಗೋವರೆಗೆ ಮಕ್ಕಳೇ. ಓಕೆ, ಸೊ 61 61 60.
60.
ಎಷ್ಟು ಅಂಕಿ ಇದೆ?
2.
2 ಅಂಕಿ ಇದೆ ಮಕ್ಕಳೇ. ಸೊ ಈಗ 2ರಿಂದ ಗುಣಿಸಿ, 2 0ಗೆ 0, 2 6 12.
0. 12.
ಎಷ್ಟು ಅಂಕಿ ಸಿಕ್ತು? 3 ಅಂಕಿ ಸಿಕ್ತು.
ಮೂರಂಕಿ.
63ಲಿ 3 0ಗೆ 3 6ಲಿ
0. 14. ಅಲ್ಲ ಅಲ್ಲ, 14 ಅಲ್ಲ,
3 6ಲಿ
18.
6 3 18, 18 ಮಕ್ಕಳ. ಎಷ್ಟು ಅಂಕಿ ಇದೆ ಅಂದ್ರೆ ಇನ್ನು ಮುಂದೆ ಹೋದಂಗೆ ಹೋದಂಗೆ 3 ಅಂಕಿ ಸಂಖ್ಯೆಗಳೇ ಸಿಗ್ತವೆ.
ಮೂರಂಕಿ.
ಅವುಗಳಲ್ಲಿ ಅತಿ ಚಿಕ್ಕದಂದ್ರೆ ಯಾವುದು?
120.
120. ಹಾಗಾಗಿ ಇಲ್ಲಿಗೆ ನಿಲ್ಲಿಸ್ಬಿಡೋಣ ಮಕ್ಕಳೇ, ಆಯ್ತಾ? ಆ ಎರಡೂ ಸಂಖ್ಯೆಯಿಂದ ಭಾಗ ಆಗೋ 3 ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ 60, ಸಾರಿ ಕನಿಷ್ಠ ಸಂಖ್ಯೆ ಅಂದ್ರೆ 60, 3 ಅಂಕಿಯ ಕನಿಷ್ಠ ಸಂಖ್ಯೆ ಅಂದ್ರೆ ಯಾವುದು?
120.
120 ಆಗಿರುತ್ತೆ ಮಕ್ಕಳೇ. ಅದೇ ರೀತಿಯ ಮತ್ತೊಂದು ಉದಾಹರಣೆ, 10 ಮತ್ತು 8ರಿಂದ ಭಾಗವಾಗುವ 3 ಅಂಕಿಯ ಕನಿಷ್ಠ ಸಂಖ್ಯೆ ಯಾವುದು ಅಂತ ಕೇಳ್ತಾವ್ರೆ ಮಕ್ಕಳೇ. ಸೊ ದತ್ತ ಅಂಕಿಗಳಿಂದ ಭಾಗ ಆಗುವ ಕನಿಷ್ಠ ಸಂಖ್ಯೆ ಅಂದ್ರೆ ಏನ್ ಕಂಡುಹಿಡಿಬೇಕಂತೆ?
LCM ಲಾಸಾಹ.
LCM ಲಾಸಾಹ ಕಂಡುಹಿಡಿಬೇಕು. ಹೌದು, ದತ್ತ ಸಂಖ್ಯೆಯಿಂದ ಭಾಗ ಅತಿ ಚಿಕ್ಕ ಸಂಖ್ಯೆ ಕನಿಷ್ಠ ಸಂಖ್ಯೆ ಲಾಸಾಹ. ಲಾಸಾಹ ಕಂಡುಹಿಡಿರಿ 10 ಮತ್ತೆ 8ಕ್ಕೆ. ಇವೆರಡೂ ಕೂಡ ಎಷ್ಟರಿಂದ ಭಾಗ ಆಗ್ತವೆ ಮಕ್ಕಳೇ?
ಅವೆರಡು ಎರಡರಿಂದ.
ಹೌದು, ಅವೆರಡೂ ಕೂಡ 2ರಿಂದ ಭಾಗ ಆಗ್ತವೆ. 2ರಿಂದ 10, 2 5, 2ರಿಂದ 4, 2 4.
ಎರಡು ಐದ್ಲಿ, ಎರಡು ನಾಲ್ಕು.
ಈಗ ಮತ್ತೆ ಭಾಗಿಸಿ ಎಲ್ಲಿವರೆಗೆ ಅಂದ್ರೆ ಇವೆರಡೂ ಕೂಡ ಇನ್ನು ಯಾವ್ದ್ರಿಂದನೂ ಭಾಗ ಆಗಬಾರ್ದು ಅಲ್ಲಿವರೆಗೆ. ನೋಡಿ, ಇವೆರಡು ಯಾವ್ದ್ರಿಂದ ಭಾಗ ಆಗ್ತಾವ?
ಆಗ್ತಾ ಆಗಲ್ಲ.
ಯಾವ್ದ್ರಿಂದನೂ ಭಾಗ ಆಗಲ್ಲ.
ಆಗಲ್ಲ.
ಅಂದ್ರೆ ಇವು ಸಹ ಅವಿಭಾಜ್ಯ ಸಂಖ್ಯೆಗಳು, ಕೋ ಪ್ರೈಮ್ ನಂಬರ್ ಸಿಕ್ಕಿದಾವೆ. ಸೊ ಭಾಗಾಕಾರ ಸ್ಟಾಪ್ ಮಾಡಿ. ಈಗ ಲಾಸಾಹ ಬೇಕಾದ್ರೆ
ಅವಸರ ಗುಣಿಸ್ಬೇಕು.
ಏನ್ ಮಾಡಬೇಕು?
ಗುಣಿಸ್ಬೇಕು.
ಹೌದು, ಈ ಭಾಜಕಗಳು ಮತ್ತೆ ಕೊನೆಗೆ ಸಿಕ್ಕ ಭಾಗಲಬ್ಧಗಳು ಯಾವ್ಯಾವು?
2.
2 ಇಂಟು 5 ಇಂಟು 4.
5. ಇಂಟು 4.
ಎಸ್, ಗುಣಿಸಿ 2 ಐದ್ಲಿ 10 4ಲಿ 40.
10. 40.
ಎಸ್, ಎಷ್ಟು ಬಂತು?
40.
40 ಬಂತು. ಸೊ ಈ ಪ್ರಶ್ನೆಯ ಪೂರ್ಣ ಉತ್ತರವನ್ನು ನಾವು ಬರ್ದಿದ್ದೇವೆಯಾ?
ಇಲ್ಲ.
ಇಲ್ಲ. ಅವ್ರು ಕೇಳ್ತಾರದು 3 ಅಂಕಿ ಕನಿಷ್ಠ ಸಂಖ್ಯೆ, ನಾನು ಬರ್ದಿರೋದು ಕನಿಷ್ಠ ಸಂಖ್ಯೆ ಬರ್ದಿದ್ದೇನೆ.
ಎರಡು ಅಂಕಿ.
ಆ ಕನಿಷ್ಠ ಸಂಖ್ಯೆಯಲ್ಲಿ ಎಷ್ಟು ಅಂಕಿ ಇದಾವೆ?
ಎರಡು ಅಂಕಿ.
2 ಅಂಕಿ ಇದಾವೆ. ಸೊ 3 ಅಂಕಿ ಕನಿಷ್ಠ ಸಂಖ್ಯೆ ಬೇಕಾದ್ರೆ ಏನ್ ಮಾಡಬೇಕು?
ಆ 40ರ ಅಭಯ ಅಲ್ಲ, 40ರ ಅಪವರ್ತ್ಯ.
ಅಪವರ್ತ್ಯಗಳನ್ನ ಮಲ್ಟಿಪಲ್ಸ್ ಅನ್ನ ಬರಿತಾ ಹೋಗಿ. ನಿಮ್ಗೆ ಲಾಸಾಹ ಎಷ್ಟು ಬಂದಿದೆ ಅದರ ಮಗ್ಗಿನ ಬರಿತಾ ಹೋಗಿ. 41ಲಿ 40.
40.
ಸೊ 42ಲಿ 2 0ಗೆ 0, 2 4ಲಿ 8.
80.
3 ಅಂಕಿ ಸಂಖ್ಯೆ ಸಿಗ್ತಾ ಇಲ್ಲ ಮಕ್ಕಳೇ.
ಇಲ್ಲ.
ಸೊ 3 ಅಂಕಿ ಸಿಗೋವರೆಗೂ ಕೂಡ ಗುಣಿಸ್ತಾ ಹೋಗಿ. 3 0ಗೆ
3.
0.
ಮೂರ್ನಾಲ್ಕಲಿ 43ಲಿ ಎಷ್ಟು ಅಂಕಿ ಇದೆ ಅದರಲ್ಲಿ?
12. 120. 3.
ಹಾಗಾದ್ರೆ ಎರಡರಿಂದಲೂ ಭಾಗ ಆಗುವ ಮೂರಂಕಿ ಕನಿಷ್ಠ ಸಂಖ್ಯೆ ಯಾವುದು?
120.
120 ಮಕ್ಕಳ. ಇನ್ನು ಮುಂದೆ ನೀವು ಇನ್ನೂ ಅಪವರ್ತ್ಯಗಳನ್ನ ಕಂಡುಹಿಡಿತಾ ಹೋದರೆ ಅಲ್ಲೂ ಕೂಡ ಮೂರಂಕಿವೇ ಸಿಗ್ತವೆ. ಆದರೆ ಅವ್ರು ಕೇಳ್ತಾ ಇರೋದು ಚಿಕ್ಕ ಸಂಖ್ಯೆ. ನೀನು ಮುಂದೆ ಹೋದಂಗೆ ಹೋದಂಗೆ ದೊಡ್ಡ ಸಂಖ್ಯೆ ಸಿಗುತ್ತೆ.
ಜಾಸ್ತಿ ಆಗುತ್ತೆ.
ಹಾಗಾಗಿ ಇಷ್ಟಕ್ಕೆ ನಿಲ್ಲಿಸ್ಬಿಡಿ, ಆಯ್ತಾ? ಸೊ ಈ ಎರಡರಿಂದಲೂ ಭಾಗ ಆಗೋ ಮೂರಂಕಿ ಕನಿಷ್ಠ ಸಂಖ್ಯೆ ಯಾವುದು?
120.
120 ಆಗಿರುತ್ತೆ ಮಕ್ಕಳೇ. ಮುಂದಿನ ಸಮಸ್ಯೆ ಈ ತರನಾಗಿದೆ. 21 ಮತ್ತು 14ರಿಂದ ಭಾಗವಾಗುವ ಮೂರಂಕಿಯ ಕನಿಷ್ಠ ಸಂಖ್ಯೆ ಯಾವುದು ಅಂತ ಕೇಳ್ತಾರೆ. ಸೊ ದತ್ತ ಸಂಖ್ಯೆಗಳಿಂದ ಭಾಗ ಆಗುವ ಕನಿಷ್ಠ ಸಂಖ್ಯೆ ಬೇಕಾದ್ರೆ ಏನ್ ಮಾಡಬೇಕು?
LCM.
LCM ಲಾಸಾಹ ಕಂಡುಹಿಡಿಯಬೇಕು. ಯಾವ್ಯಾವ ಸಂಖ್ಯೆಗಳಿಗೆ ಮಕ್ಕಳೇ?
21 ಮತ್ತು 14.
21 ಮತ್ತೆ 14ಕ್ಕೆ ಲಾಸಾಹ ಕಂಡುಹಿಡೀರಿ. ನೋಡಿ ನೋಡಿ, ಯಾವ್ದ್ರಿಂದ ಭಾಗ ಆಗ್ತವೆ ನೋಡಿ, ಯಾವ್ದ್ರಿಂದ ಆಗಲ್ವಾ?
ಯಾರಿಂದ ಅಲ್ಲ.
ಒಂದ್ಸರಿ ಹಾಗೆ ಗಮನಿಸಿ.
7.
7ರಿಂದ 2 ಭಾಗ ಆಗುತ್ತಾ?
ಆಗ್ತವೆ.
ಖಂಡಿತವಾಗಿಯೂ. 7ರಿಂದ 21, 7ರಿಂದ 21, 7 ಮೂರ್ಲಿ, 7ರಿಂದ 14, 7 ಎರಡ್ಲಿ.
7 ಮೂರ್ಲಿ 7 2.
ಈಗ ಇನ್ಯಾವ್ದಾದ್ರು ಭಾಗ ಆಗುತ್ತಾ?
ಆಗಲ್ಲ.
ಇಲ್ಲ, ಆಗೋದಿಲ್ಲ ಮಕ್ಕಳೇ. ಸೊ ಭಾಗಾಕಾರ ಮುಗೀತು. ಈಗ ಲಾಸಾಹ ಬೇಕಾದ್ರೆ ಏನ್ ಮಾಡ್ಬೇಕು?
ಲಾಸ ಬೇಕಾದ್ರೆ ಭಾಜಕ
ಈ ಭಾಜಕ ಮತ್ತೆ ಈ ಭಾಗಲಬ್ಧಗಳನ್ನ ಗುಣಿಸಿ.
ಗುಡಿಸ್ಬೇಕು.
ಯಾವ್ಯಾವ ಸಂಖ್ಯೆ?
7 3 ಇಂಟು 2.
7 ಇಂಟು 3 ಇಂಟು 2 ಗುಣಿಸಿ ಮಕ್ಕಳ. 7 ಮೂರ್ಲಿ
21.
21 ಎರಡ್ಲಿ.
42.
ನಿಮಗೆ ಗೊತ್ತಾಗಲ್ಲ ಅಂದ್ರೆ ಸೈಡಾಗಿ ಗುಣಿಸ್ಕೊಳ್ಳಿ ಮಕ್ಕಳೇ. 7 ಮೂರ್ಲಿ 21, 21 ಎರಡ್ಲಿ, ಎರಡೊಂದ್ಲಿ 2, ಎರಡೆರಡ್ಲಿ 4.
2. 4.
ಎಸ್, ಹೌದು. ಸೊ ಆ ಎರಡು ದತ್ತ ಸಂಖ್ಯೆಗಳ ಲಾಸಾಹ ಎಷ್ಟು?
42.
ಹೌದು, ಇವೆರಡರಿಂದಲೂ ಭಾಗ ಆಗೋ ಕನಿಷ್ಠ ಸಂಖ್ಯೆ 42. ಸೊ ಕನಿಷ್ಠ ಸಂಖ್ಯೆ ಕಂಡುಹಿಡಿದೆ, ಆದ್ರೆ ಅವ್ರು ಕೇಳ್ತಾ ಇರೋದೇನು?
ಮೂರಂಕಿ.
ಆ ಕನಿಷ್ಠ ಸಂಖ್ಯೆ ಮೂರಂಕಿಯದಾಗಿರ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಏನ್ ಮಾಡ್ಲಿ?
42.
ಈಗ ಏನ್ ಮಾಡಿ ಅಂದ್ರೆ ಮೂರಂಕಿ, ಇದು ಕನಿಷ್ಠ ಸಂಖ್ಯೆ, ಮೂರಂಕಿ ಕನಿಷ್ಠ ಸಂಖ್ಯೆ ಬೇಕಾದ್ರೆ ಆ ಏನ್ ಕನಿಷ್ಠ ಸಂಖ್ಯೆ ಲಾಸಾಹ ಬಂದಿದೆಯಲ್ಲ ಅದರ ಮಗ್ಗಿಯನ್ನ ಟೇಬಲ್ಸ್ ಬರೀರಿ. 42 42, 42 ಎರಡ್ಲಿ, ಎರಡೆರಡ್ಲಿ, ಹೌದು, ಎರಡೆರಡ್ಲಿ, ಎರಡು ನಾಲ್ಕಲಿ ಎಂಟು.
42. 84. ಅಲ್ಲ, 2 2 4. 80 ಅಲ್ಲ, 2.
ಸೊ ಮೂರಂಕಿ ಸಂಖ್ಯೆ ಸಿಗ್ತಾ ಇಲ್ಲ.
ಹಾಂ.
ಸೊ ಹಾಗಾದ್ರೆ ಮತ್ತೆ ಮಗ್ಗಿಯನ್ನ ಮುಂದುವರಿಸಿ ಮಕ್ಕಳೇ, ಮೂರಂಕಿ ಸಿಗೋವರೆಗೆ. ಮೂರೆರಡ್ಲಿ, ಮೂರೆರಡ್ಲಿ 3 2 6, ಮೂರೆರಡ್ಲಿ 6, ಮೂರ್ನಾಲ್ಕಲಿ 3 4 12, ಮೂರ್ನಾಲ್ಕಲಿ 12, 42 ಮೂರ್ಲಿ 126.
8. ಅಲ್ಲ ಅಲ್ಲ, 6. 12. 126.
ಮೂರಂಕಿ ಸಿಗ್ತಾ?
ಹಾಂ, ಸಿಕ್ತು.
ಹೌದು. ಹಾಗಾದ್ರೆ ಇವೆರಡರಿಂದಲೂ ಭಾಗ ಆಗುವ ಅತಿ ಕನಿಷ್ಠ ಸಂಖ್ಯೆ ಅಂದ್ರೆ ಹೌದು 126 ಸರಿಯಾದ ಉತ್ತರ ಆಗಿರುತ್ತೆ ಮಕ್ಕಳೇ.
126.
ಹಾಗೆ 36 ಮತ್ತು 24ರಿಂದ ಭಾಗವಾಗುವ ಮೂರಂಕಿ ಕನಿಷ್ಠ ಸಂಖ್ಯೆ ಯಾವುದು ಅಂತ ಇದ್ದಾರೆ. ದತ್ತ ಸಂಖ್ಯೆಗಳಿಂದ ಭಾಗವಾಗುವ ಕನಿಷ್ಠ ಸಂಖ್ಯೆಗೆ ಏನಂತಾರೆ?
ಲಾಸಹ.
ಹಾಗಾಗಿ ಫಸ್ಟ್ ಏನ್ ಕಂಡುಹಿಡಿಯೋಣ?
ಲಾಸಹ.
ಲಾಸಾಹ ಕಂಡುಹಿಡೀರಿ ಮಕ್ಕಳೇ 36 ಮತ್ತು 24ಕ್ಕೆ. ನೋಡಿ, ಇವೆರಡೂ ಕೂಡ ಯಾವ್ದ್ರಿಂದ ನಿಶೇಷ ಭಾಗ ಆಗುತ್ತೆ?
ಎರಡರಿಂದ.
ಎರಡರಿಂದ 36. ಮಕ್ಕಳು, ದೊಡ್ಡ ಸಂಖ್ಯೆ ಇದ್ರೆ ಸೈಡಲ್ಲಿ ಭಾಗಿಸ್ಕೊಳ್ಳಿ, ಯಾಕಂದ್ರೆ ಇದು ಎರಡು ಹತ್ಲಿ ಆದ್ಮೇಲೆ ಬರುವಂಥ ಸಂಖ್ಯೆ. ಎರಡರಿಂದ ಮೂರು, ಎರಡೊಂದ್ಲಿ ಎರಡು, ಶೇಷ ಒಂದು, ಎಂಟು ಇಳಿಸ್ಕೊಳ್ಳಿ.
ಎರಡರಲ್ಲಿ. ಎರಡು. ಒಂದು. ಒಂಬತ್ತು.
ಎರಡು ಒಂಬತ್ಲಿ 18, ಶೇಷ ಸೊನ್ನೆ.
18.
ಸೊ 19 ಬರುತ್ತೆ. ಈಗ ಎರಡರಿಂದ, ಸಾರಿ, ಎಷ್ಟು? 36 ಅಲ್ವಾ ಇರೋದು? ಓಕೆ, ಚೂರು ತಪ್ಪಾಯ್ತು ಮಕ್ಕಳೇ. 36, ಎರಡೊಂದ್ಲಿ ಎರಡು, ಶೇಷ ಒಂದು, ಆರು ಇಳಿಸ್ಕೊಂಡೆ. ಎಷ್ಟಾವರ್ತಿ ಭಾಗ ಆಗತ್ತೆ ಈಗ?
16.
16. ಹಾಂ,
ಎಂಟು.
ಎರಡು ಎಂಟ್ಲಿ 16, ಶೇಷ ಸೊನ್ನೆ.
16. ಸೊನ್ನೆ.
ಎಷ್ಟು ಬಂತು?
18.
18. ಹಾಗೆ ಎರಡರಿಂದ 24, ಇದು ಕೂಡ ಎರಡು ಹತ್ಲಿ ಆದ್ಮೇಲೆ ಬರುವಂಥದ್ದು. ಹಾಗಾಗಿ ಸೈಡಲ್ಲಿ ಭಾಗಿಸ್ಕೊಳ್ಳಿ.
ಎರಡು ಹನ್ನೆರಡಲಿ.
ಎರಡರಿಂದ ಎರಡು, ಎರಡರಿಂದ ಎರಡು, ಎರಡೊಂದ್ಲಿ ಎರಡು, ಶೇಷ ಸೊನ್ನೆ, ನಾಲ್ಕು ಇಳಿಸ್ಕೊಳ್ಳಿ.
ಎರಡಲ್ಲಿ. ಸೊನ್ನೆ. ಎರಡೆರಡ್ಲಿ.
ಎರಡೆರಡ್ಲಿ ನಾಲ್ಕು, ಶೇಷ ಸೊನ್ನೆ.
ನಾಲ್ಕು. ಸೊನ್ನೆ.
ಎಷ್ಟು ಬಂತು?
14.
14, 12.
ಅಲ್ಲ, 12.
ಇನ್ನೂ ಚಿಕ್ಕದಾಗತ್ತಾ ನೋಡಿ.
ಇಲ್ಲ, ಆಗುತ್ತೆ.
ಅಲ್ಲಿ ಇನ್ನೂ ಕನಿಷ್ಠ ಇದು ಎರಡು ಯಾವ್ದನ್ನಾರು ಭಾಗ ಆಗ್ತಾವ?
ಹಾಂ.
ಎಷ್ಟರಿಂದ?
ಎರಡು.
ಎರಡರಿಂದ. ಎರಡರಿಂದ 18, ಎರಡು ಒಂಬತ್ತಲಿ, ಎರಡರಿಂದ 12, ಎರಡು ಆರ್ಲಿ 12.
ಎರಡು ಒಂಬತ್ತಲಿ. ಎರಡು ಆರ್ಲಿ.
ಈಗ
ಅದು ಮತ್ತೆ.
ಎಷ್ಟರಿಂದ?
ಮೂರು.
ಮೂರಿಂದ ಒಂಬತ್ತು, ಮೂರು ಮೂರ್ಲಿ, ಮೂರಿಂದ ಆರು, ಮೂರೆರಡ್ಲಿ.
ಮೂರು ಮೂರು. ಮೂರೆರಡ್ಲಿ.
ಈಗ
ಈಗ ಅವೆರಡು ಲಾಸ.
ಯಾವ್ದ್ರಿಂದ ಭಾಗ ಆಗಲ್ಲಲ್ಲ?
ಇಲ್ಲ, ಆಗಲ್ಲ.
ಎಸ್, ಲಾಸಾಹ ಕಂಡುಹಿಡೀರಿ. ಎರಡೆರಡ್ಲಿ ನಾಲ್ಕು ಮೂರ್ಲಿ 12, 12 ಮೂರ್ಲಿ 36, 36 ಎರಡ್ಲಿ.
ಎರಡರಲ್ಲಿ ನಾಲ್ಕು. 12. 36.
ಗೊತ್ತಿಲ್ಲ ಅಂದರೆ ಸೈಡಲ್ಲಿ ಗುಣಿಸ್ಕೊಳ್ಳಿ ಮಕ್ಕಳೇ.
36.
ಎರಡು ಆರ್ಲಿ, ಎರಡು ಆರ್ಲಿ, ಟು ಸಿಕ್ಸಾ 12ಕ್ಕೆ ಎರಡು, ದಶಕ ಒಂದು, ಎರಡು ಮೂರ್ಲಿ ಆರು ಒಂದು ಏಳು.
12. ಎರಡು. ಆರು. ಏಳು.
ಎಸ್, ಆ ಎರಡೂ ಸಂಖ್ಯೆಗಳ ಲಾಸಾಹ ಎಷ್ಟು ಬಂತು?
72.
ಆದರೆ ಆ ಲಾಸಾಹ ಕನಿಷ್ಠ ಸಂಖ್ಯೆ ಹೆಂಗಿರ್ಬೇಕಂತೆ?
ಮೂರ.
ಮೂರಂಕಿದಾಗಿರ್ಬೇಕಂತೆ. ಮೂರಂಕಿನ ಇದು?
ಇಲ್ಲ.
ಮೂರಂಕಿ ಬಂದಿದ್ರೆ ಇಷ್ಟಕ್ಕೆ ಬಿಟ್ಬಿಡ್ಬೋದಾಗಿತ್ತು, ಆದರೆ ಮೂರಂಕಿ ಬಂದಿಲ್ಲ. ಏನು ಮಾಡಲಿ?
ಆದರೂ ಅಪವರ್ತನ.
ಅದರ ಅಪವರ್ತ್ಯಗಳು ಅಂದ್ರೆ ಅದ್ರ ಮಗ್ಗಿ ಬರಿತಾ ಹೋಗೋಣ. ಎಷ್ಟು ಮಗ್ಗಿ?
72.
72ರ ಮಗ್ಗಿ. 72 ಒಂದ್ಲಿ 72, 72 ಎರಡ್ಲಿ, ಎರಡು ಎರಡ್ಲಿ ನಾಲ್ಕು, ಎರಡು ಏಳ್ಲಿ 14.
72. 144. ನಾಲ್ಕು. 14.
ಮೂರಂಕಿ ಬಂತಾ?
ಹಾಂ.
ಎಸ್, ಹಾಗಾದ್ರೆ ಇವೆರಡರಿಂದಲೂ ಭಾಗ ಆಗೋ ಮೂರಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ 144 ಆಗಿರುತ್ತೆ ಮಕ್ಕಳ.
144.
ಮಕ್ಕಳೇ, ಈಗ ಮತ್ತೊಂದು ಸಮಸ್ಯೆ, ಹಿಂದಿನ ಸಮಸ್ಯೆ ಹಾಗಿದೆ, ಸ್ವಲ್ಪ ಬದಲಾವಣೆಯೊಂದಿಗೆ.
ಹಾಂ.
10, 8 ಮತ್ತು 6ರಿಂದ ಭಾಗವಾಗುವ ಮೂರಂಕಿಯ ಕನಿಷ್ಠ ಸಂಖ್ಯೆ ಯಾವುದು ಅಂತ ಕೇಳ್ತಾ ಇದ್ದಾರೆ ಮಕ್ಕಳೇ. ಹಿಂದೆಲ್ಲ ಎರಡು ಸಂಖ್ಯೆ ಕೊಡ್ತಾ ಇದ್ರು, ಇಲ್ಲಿ ಮೂರು ಸಂಖ್ಯೆ ಕೊಡ್ತಾ ಇದ್ದಾರೆ. ಸೊ ಈ ಮೂರಿಂದಲೂ ಭಾಗ ಆಗೋ ಮೂರಂಕಿಯ ಕನಿಷ್ಠ ಸಂಖ್ಯೆ ಕೇಳ್ತಾ ಇದ್ದಾರೆ. ಕಂಡುಹಿಡಿಯೋಣ?
ಹಾಂ.
ಏನ್ ಕಂಡುಹಿಡಿಲಿ?
LCM ಲಾಸಹ.
ಅಂದ್ರೆ ಈಗಲೂ ನಿಮ್ಗೆ ಮೂರಂಕಿ ಕನಿಷ್ಠ ಸಂಖ್ಯೆ ಸಿಗ್ಬೋದಾ?
ಹಾಂ, ಸಿಗುತ್ತೆ.
ಸಿಗ್ಬೋದು. ಸಿಗದಿದ್ರೆ ಕಂಡುಹಿಡಿಯಬೇಕಾಗತ್ತೆ. ಏನೇ ಆಗಲಿ ಫಸ್ಟ್ ನಾವೇನು ಕಂಡುಹಿಡಿಯೋಣ? ಯಾವ್ಯಾವ ಸಂಖ್ಯೆಗೆ?
ಲಾಸಹ. 10, 8, 6.
10, 8 ಮತ್ತೆ 6, ಮೂರು ಸಂಖ್ಯೆಗಳ ಲಾಸ ಒಟ್ಟಿಗೆ ಕಂಡುಹಿಡಿಬೋದಾ?
ಕಂಡುಹಿಡಿಬೋದು.
ಕಂಡುಹಿಡಿಬೋದು ಮಕ್ಕಳೇ. ಎಸ್, ಸೊ ಈಗ ಇವನ್ನ ಭಾಗಿಸೋಣ. ಎಂಥ ಸಂಖ್ಯೆಯಿಂದ?
ಹಾಂ.
ಯಾವ ಸಂಖ್ಯೆಯಿಂದ ಭಾಗಿಸೋಣ ಮಕ್ಕಳೇ?
ಚಿಕ್ಕ ಸಂಖ್ಯೆ 2.
ಎಂಥ ಸಂಖ್ಯೆಯಿಂದ ಭಾಗಿಸಿದ್ರೆ ಆ ಸಂಖ್ಯೆಯಿಂದ ಈ ಮೂರು ಭಾಗ ಆಗಬೇಕು. ಮೂರು ಭಾಗ ಆಗಿದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ಎರಡು ಸಂಖ್ಯೆನಾದರೂ ಭಾಗ ಆಗಬೇಕು ಮಕ್ಕಳೇ. ಅಂಥ ಸಂಖ್ಯೆಯಿಂದ ಭಾಗಿಸಿ. ಈ ಮೂರು ಯಾವ್ದ್ರಿಂದ ಭಾಗ ಆಗ್ತವೆ?
2.
ಎರಡರಿಂದ. ಎರಡರಿಂದ 10,
2 ಐದ್ಲಿ, 2 ನಾಲ್ಕಲಿ, 2 ಮೂರ್ಲಿ.
ಎರಡು ಐದ್ಲಿ 10, ಎರಡರಿಂದ 8, ಎರಡು ನಾಲ್ಕಲಿ, ಎರಡರಿಂದ 6, ಎರಡು ಮೂರ್ಲಿ. ಎಸ್. ಸೊ ಈಗ ನೋಡಿ ಮಕ್ಕಳೇ, ಈಗೇನು ಮಾಡಬೇಕು?
ಇವಾಗ ಮತ್ತೆ
ಮತ್ತೆ ಭಾಗಿಸಿ. ಎಲ್ಲಿವರೆಗೆ ಅಂದರೆ ಈ ಮೂರಕ್ಕೆ ಮೂರು ಯಾವುದ್ರಿಂದನೂ ಭಾಗ ಆಗಲ್ಲ, ಯಾವುದು ಮೂರಲ್ಲ ಎರಡು ಸಂಖ್ಯೆನೂ ಯಾವುದ್ರಿಂದನೂ ಭಾಗ ಆಗಲ್ಲ ಅನ್ನೋವರೆಗೂ ಕೂಡ ಭಾಗಿಸಿ. ನೋಡಿ, ಯಾವ್ದ್ರಿಂದಾದ್ರು ಭಾಗ ಆಗ್ತವಾ?
ಆಗಲ್ಲ, ಆಗೋದೇ ಇಲ್ಲ.
ಯಾವುದು ಭಾಗ ಆಗಲ್ವಾ? ಆಗಲ್ಲ. ಅಲ್ಲಿಗೆ ಭಾಗಾಕಾರ ಮುಗೀತು ಮಕ್ಕಳೇ.
ಮುಗಿ.
ಈಗ ಲಾಸಾಹ ಕಂಡುಹಿಡೀರಿ. ಎರಡೈದ್ಲಿ ಹತ್ನಾಲ್ಕಲಿ ನಲ್ವತ್ಮೂರ್ಲಿ.
10, 40, 120.
ಗೊತ್ತಾಗ್ಲಿಲ್ಲ ಸೈಡಲ್ಲಿ ಗುಣಿಸ್ಕೊಳ್ಳಿ ಮಕ್ಕಳೇ.
120.
ನಲ್ವತ್ಮೂರ್ಲಿ ಮೂರು ಸೊನ್ನೆಗೆ ಸೊನ್ನೆ, ಮೂರ್ನಾಲ್ಕಲಿ 12.
100, 120.
ಎಷ್ಟು ಬಂತು? 120 ಬಂತು ಮಕ್ಕಳೇ. ಸೊ ಲಾಸಾಹನ ಕಂಡುಹಿಡಿದೆ. ಆದರೆ ಆ ಕನಿಷ್ಠ ಸಂಖ್ಯೆ ಹೆಂಗಿರ್ಬೇಕಂತೆ?
ಮೂರಂಕಿಯ ಕನಿಷ್ಠ
ಮೂರಂಕಿ ಆಗಿರ್ಬೇಕಂತೆ. ಮೂರಂಕಿ ಇದೆಯಾ ಇಲ್ವಾ?
ಇದೆ.
ಹೌದು, ಮೂರಂಕಿ ಇದೆ. ಹಾಗಾಗಿ ಅದನ್ನ ಮತ್ತೇನಾದ್ರು ಹಿಂದೆ ಅಪವರ್ತ್ಯ ಲಾಸಹದ ಅಪವರ್ತ್ಯ ಕಂಡುಹಿಡಿದ್ರೆ ಹಂಗೆ ಕಂಡುಹಿಡಿಯೋ ಅವಶ್ಯಕತೆ ಇದೆಯಾ?
ಬೇಡ,
ಬೇಡ. ಇದನ್ನ ಅಷ್ಟಕ್ಕೆ ನಿಲ್ಲಿಸ್ಬಿಡಿ ಮಕ್ಕಳೇ.
ನಿಲ್ಸ.
ಸೊ ಮುಂದಕ್ಕೆ ಹೋಗೋಣ. 30, 15, 20ರಿಂದ ಭಾಗವಾಗುವ ಮೂರಂಕಿಯ ಕನಿಷ್ಠ ಸಂಖ್ಯೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಕಂಡುಹಿಡಿಯೋಣವೇ?
ಹಾಂ,
ಎಸ್, ಹೇಗೆ ಕಂಡುಹಿಡಿತೀರಿ?
ಆ ಮೂರು ಲಾಸ ತಗೋಬೇಕು.
ಆ ಮೂರನ್ನು ಲಾಸಾಹ ಕಂಡುಹಿಡೀರಿ. 30, 15, 20.
20
ಸೊ ನೋಡಿ, ಇವೆರಡು ಎಷ್ಟಿಂದ ಭಾಗ ಆಗ್ತವೆ?
ಎಲ್ಲ ಐದರಿಂದ.
ಐದರಿಂದ. ಐದರಿಂದ 30
ಐದ ಎಂಟ್ಲಿ, ಅಲ್ಲ ಅಲ್ಲ, 5 7 ಝ, ಅಲ್ಲ ಅಲ್ಲ, 5 6 ಝ,
ನೋಡಿ, 5 5 7 35, ಐದೇಳು 35 ಮಕ್ಕಳ. ಐದಾರ್ಲಿ 30, ಐದರಿಂದ 15, ಐದು ಮೂರ್ಲಿ, ಐದರಿಂದ 20, ಐದು ನಾಲ್ಕಲಿ.
ಐದು ಮೂರ್ಲಿ, ಐದು ನಾಲ್ಕಲಿ.
ಈಗ
ಅವನು ಭಾಗಿಸ್ಬೇಕು ಮತ್ತೆ ಆಗುತ್ತೆ.
ಭಾಗ ಆಗ್ತಾವ ಇಲ್ಲ? ಆಗುತ್ತೆ. ಎಷ್ಟರಿಂದ?
2.
ಎರಡರಿಂದ. ಮೂರು ಭಾಗ ಆಗ್ತಾವ?
ಆಗಲ್ಲ.
ಮೂರು ಭಾಗ ಆದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಎರಡಾರು ಭಾಗ ಆಗಬೇಕು.
2.
ಎರಡರಿಂದ ಯಾವ್ಯಾವ ಭಾಗ ಆಗ್ತವೆ?
2ರಿಂದ 6, 4,
6 ಮತ್ತು 4 ಭಾಗ ಆಗುತ್ತೆ. ಬಾಕ್ಸ್ ಎರಡರಿಂದ 6, ಎರಡು ಮೂರ್ಲಿ, ಎರಡರಿಂದ 3 ಭಾಗ ಆಗಲ್ಲ, ಹಾಗೆ ಬರೀರಿ.
2 ಮೂರ್ಲಿ, ಹಾಗೆ ಬರ್ಕೊಳ್ಳೋಣ.
ಎರಡರಿಂದ 4,
2 ಎರಡ್ಲಿ, 3 3 3,
ಎರಡು ಎರಡ್ಲಿ. ಈಗ ಮೂರರಿಂದ ಯಾವ್ಯಾವ ಭಾಗ ಆಗ್ತವೆ? ಮೂರು ಮೂರು ಭಾಗ ಆಗುತ್ತೆ, ಇದು ಭಾಗ ಆಗಲ್ಲ, ಬಾಕ್ಸಿ ತೊಂದರೆ ಇಲ್ಲ. ಮೂರಿಂದ 3, ಮೂರೊಂದ್ಲಿ ಇದು ಭಾಗ ಆಗಲ್ಲ, ಹಾಗೆ ಇಟ್ಕೊಳ್ಳಿ.
ಮೂರಲ್ಲಿ ಮೂರಲ್ಲಿ ಮೂರೆರಡ್ಲಿ, ಅಲ್ಲ ಅಲ್ಲ, ಹಾಗೆ ಹಾಗೆ
ಈಗ ಮುಗೀತಲ್ಲ?
ಗುಣಿಸ್.
ಎಸ್. ಸೊ ಭಾಗಾಕಾರ ಮುಗೀತು ಮಕ್ಕಳೇ. ಲಾಸಹ ಬೇಕಾದ್ರೆ ಇಷ್ಟನ್ನು ಗುಣಿಸಿ. ಐದೆರಡ್ಲಿ ಹತ್ಮೂರ್ಲಿ,
10, 13, ಅಲ್ಲ ಅಲ್ಲ, 13 30, 30, 30, 60,
ಹತ್ಮೂರ್ಲಿ ಮೂವತ್ತೊಂದ್ಲಿ, ಮೂವತ್ತೊಂದ್ಲಿ, ಮೂವತ್ತೆರಡ್ಲಿ, 60 ಮಕ್ಕಳೇ. ಎಸ್. ಸೊ ಈ ಮೂರರಿಂದಲೂ ಭಾಗ ಆಗೋ ಕನಿಷ್ಠ ಸಂಖ್ಯೆ ಯಾವುದು?
60.
ಆದರೆ ಆ ಕನಿಷ್ಠ ಸಂಖ್ಯೆ ಹೇಗಿರ್ಬೇಕಂತೆ?
ಮೂರಂಕಿ
ಮೂರಂಕಿ ಆಗಿರ್ಬೇಕಂತೆ. ಆಗಿದೆಯಾ?
ಆಗಿದೆ.
ಇಲ್ಲ. ಮತ್ತೇನು ಮಾಡಲಿ?
ಆ ಅದ್ರ ಪರಿವರ್ತನೆ.
ಹೌದು ಮಕ್ಕಳೇ, ಅದ್ರದ್ದು ಏನ್ ಬರಿತಾ ಹೋಗ್ಬೇಕೀಗ? ಮೂರಂಕಿ ಕನಿಷ್ಠ ಸಂಖ್ಯೆ, ಕನಿಷ್ಠ ಸಂಖ್ಯೆ ಸಿಕ್ತು, ಆದ್ರೆ ಅದು ಮೂರಂಕಿದಾಗಿರ್ಬೇಕಾದ್ರೆ
ಎರಡರಿಂದ ಗುಣಿಸ್ಬೇಕು. ಅಲ್ಲ,
ಮಗ್ಗಿ ಬರಿತಾ ಹೋಗಿ ಮಕ್ಕಳೇ, ಮಗ್ಗಿ ಬರೀ. 61ಲಿ 60, 62ಲಿ ಎರಡು ಸೊನ್ನೆಗೆ ಸೊನ್ನೆ, ಎರಡಾರ್ಲಿ 12.
60. 120.
ಸೊ ಎಷ್ಟು ಅಂಕಿ ಇದಾವೆ?
ಮೂರು.
ಮೂರಂಕಿ. ಸೊ ಅವ್ರು ಕೇಳ್ತಾ ಇರೋದು ಮೂರಂಕಿ ಕನಿಷ್ಠ ಸಂಖ್ಯೆ ತಾನೆ? ಹಾಗಾದ್ರೆ ಈ ಮೂರರಿಂದನೂ ಭಾಗ ಆಗೋ ಅತಿ ಚಿಕ್ಕ ಮೂರಂಕಿ ಅತಿ ಚಿಕ್ಕ ಸಂಖ್ಯೆ?
120.
120.